ಸ ದ ನಿ ಪ ಮ ಪ ಗ ಮ.
ಎಲ್ಲರಿಗೂ ನಮಸ್ತೆ. ಇವತ್ತಿನ ದಿನ ಬಂದು ಕಾರ್ಮಿಕರ ದಿನಾಚರಣೆ ಆಗಿದೆ. ಅದರಲ್ಲೂ ತುಂಬ ಜನಕ್ಕೆ ರಜೆ ಇದೆ. ನಾನು ಅಷ್ಟೇ ಬೆಳಗ್ಗೆನೇ ಇವತ್ತು ತಿಂಡಿ ಮಾಡ್ದಿರ ಒಂದೇ ಸಲ ಅಡುಗೆ ಮಾಡ್ತಾಯಿದ್ದೀನಿ. ತುಂಬ ದಿನವೇ ಆಗೋಗ್ಬಿಟ್ಟಿತ್ತು ಈ ಸಾಂಬಾರು ಮಾಡಿ. ಸ್ವಲ್ಪ ಸೊಪ್ಪುಗಳು ತೊಗೊಂಡಿದ್ದೆ, ಡೈಲಿ ಏನಾನ ಒಂದೊಂದು ರೆಸಿಪಿಗೆ ಬೇಕಾಗುತ್ತೆ ಅನ್ನೋದಕ್ಕೋಸ್ಕರ. ಪಾಲಾಕು ಮತ್ತು ದಂಟಿನ ಸೊಪ್ಪು ಎಲ್ಲ ತೊಗೊಂಡಿದ್ದೆ. ಈಗ ದಂಟಿನ ಸೊಪ್ಪು ಹಾಕಿ ಬಸ್ಸಾರು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಪಾಲಕ್ಕೆಲ್ಲ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಒಂದು ಕವರಲ್ಲಿ ಹಾಕಿ ಎತ್ತಿಟ್ಕೊಳ್ತೀನಿ. ಏನನ್ನ ಬೆಳಗಿನ ಜಾವ ತಿಂಡಿಗೆ ಅನ್ನೋವಾಗ ಅರ್ಜೆಂಟಿಗೆ ಮಾಡ್ಕೊಳ್ಬೋದು, ಇಲ್ಲ ಸಾಂಬಾರಿಗೂ ಕೂಡ ಬಿಡಿಸೆಲ್ಲ ಇಟ್ಕೊಂಡ್ರೆ ಬೇಗನೆ ಆಗುತ್ತೆ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು. ಚೆನ್ನಾಗಿದೆ ಡೇ, ಏಕೆಂದರೆ ಎಲ್ಲರೂ ಮನೆಯಲ್ಲೇ ಇದ್ದಾರಲ್ಲ, ಅದಕ್ಕೋಸ್ಕರ. ಹಾಗೆಯೇ ಇವತ್ತೊಂಥರ ಸಂಡೇ ಇದ್ದಂಗಿದೆ ಮನೇಲಿರೋದಕ್ಕೆ. ಇವತ್ತೆಲ್ಲರೂ ಸಂಡೇ ಅನ್ನೋ ಥರನೇ ಇದೆ. ಬಟ್ ನಾನೇನು ನಾನ್ ವೆಜ್ ಏನೂ ಮಾಡ್ತಾಯಿಲ್ಲ. ಇವತ್ತು ಗುರುವಾರ ಆಗಿರೋದ್ರಿಂದ ಬಸ್ಸಾರು ಮಾಡೋಣ. ತುಂಬ ದಿನವೇ ಆಗೋಯ್ತು ಬಸ್ಸಾರೆಲ್ಲ ಮಾಡಿ. ಅದಕ್ಕೋಸ್ಕರ ದಂಟಿನ ಸೊಪ್ಪು ಮತ್ತು ತೊಗರಿಬೇಳೆ, ಅಲಸಂದಿ ಕಾಳು, ಹೆಸ್ರು ಕಾಳು ಎಲ್ಲ ತಗೊಂಡು ಇವತ್ತು ಬಸ್ಸಾರು ಮಾಡ್ತಾಯಿದ್ದೀನಿ. ನನ್ನ ಮಗಳಿಗೆ ತುಂಬ ಇಷ್ಟವಾಗಿರೋ ಸಾಂಬಾರಿದು. ಅವಳೊಂಥರ ಯಾವ ಥರ ಫುಡ್ ಇಷ್ಟಪಡ್ತಾಳೆ ಅಂದರೆ ಒಂಥರ ಹಳೆ ಕಾಲದವ್ರ ಥರ ಉಪ್ಸಾರು, ಬಸ್ಸಾರು, ಈ ಥರ ಮನೆ ಫುಡ್ಗಳು ತುಂಬ ಇಷ್ಟಪಡ್ತಾಳೆ. ಅದರಲ್ಲೂ ಪಿಜ್ಜಾ, ಬರ್ಗರ್ ಆ ಥರದ್ದೆಲ್ಲ ಅವಳು ಇಷ್ಟನೇ ಪಡೋಲ್ಲ. ಈಗಿನ ಇದರಲ್ಲಿ ಅದೆಲ್ಲ ತುಂಬ ಜನ ಇಷ್ಟಪಡ್ತಾರೆ. ಬಟ್ ಅವಳ ಮನೆ ಫುಡ್ನೇ ತುಂಬ ಇಷ್ಟಪಟ್ಟು ಕೇಳಿ ತಿಂತಾಳೆ. ಏನೇನೋ ಒಂದು ಇಡ್ಲಿ ಅಕಸ್ಮಾತ್ ಆಗಲ್ಲ, ಹೋಟ್ಲಿಂದ ತರಿಸ್ಕೊಳ್ಳೋಣ ಇವತ್ತು ಒಂದಿನ ಅಂದರೆ ಅವಳು ಯಾವ ಥರ ಅಂದರೆ ರಾಗಿ ಸರಿ ಮಾಡ್ಕೊಂಡನ್ನ ಅವಳು ಅವತ್ತಿನ ತಿಂಡಿನ ಕ್ಲಿಯರ್ ಮಾಡ್ಕೊತಾಳೆ. ಆ ಥರ ಹೊರ್ಗಡೆದು ಅಷ್ಟು ಇಷ್ಟಪಡಲ್ಲ. ಇನ್ನು ಹೊರಗಡೆ ಹೋದಾಗ ಏನು ಅಂದರೆ ಟ್ರಿಪ್ಗಳ್ಗೆ ಹೋದಾಗ ಇನ್ನೇನು ಆಪ್ಷನ್ ಇರಲ್ವಲ್ಲ, ಅದಕ್ಕೋಸ್ಕರ ಸರಿಯಾಗಿ ತಿನ್ನಲ್ಲ, ಸ್ವಲ್ಪ ಸ್ವಲ್ಪ ತಿಂತಾಳೆ ಅಷ್ಟೇ. ಓಕೆ, ಇವತ್ತು ಬಸ್ಸಾರಿಗೆ ಏನೇನು ಬೇಕು ಅಂತ ನೋಡೋಣ. ತುಂಬ ಜನಕ್ಕೆ ಗೊತ್ತೇ ಇರುತ್ತೆ ಬಸ್ಸಾರು ಮಾಡೋದು ಯಾವ ಥರ ಅಂತ. ನಾನು ಸಿಂಪಲಾಗಿ ಇವತ್ತು ಸಿಂಪಲಾಗಿರೋ ಒಂದು ಮೆಥಡಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಕೆಲವರಿಗೆ ಬಸ್ಸಾರು ಅಂದರೆ ತುಂಬ ರಿಸ್ಕ್ ಅನಿಸುತ್ತೆ. ಅಯ್ಯೋ ಯಾರಪ್ಪ ಅಷ್ಟು ಬಸ್ಸಾರು ಮಾಡ್ತಾರೆ, ತುಂಬ ಟೈಮ್ ಹಿಡಿಯುತ್ತೆ ಅಂತೆಲ್ಲ ಹೇಳ್ತಾರೆ. ಇವತ್ತು ನಮ್ಮಮ್ಮ ಯಾವ ಥರ ಮಾಡ್ತಾಯಿದ್ರು ಅದೇ ಥರ ಮಾಡ್ತೀನಿ. ಬಟ್ ಅಮ್ಮ ಬಂದು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ತಾಯಿದ್ರು, ನಾನು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಲ್ಲ, ಸಾಂಬಾರು ಪುಡಿ ಹಾಕ್ತೀನಿ. ಈಗ ದಂಟಿನ ಸೊಪ್ಪೆಲ್ಲ ತೊಗೊಂಡು ಇಟ್ಕೊಂಡು.
ಬರೀ ದಂಟಿನ ಸೊಪ್ಪು ಒಂದೇ ಯೂಸ್ ಮಾಡ್ತಾ ಇರೋದು. ಒಂದು ಕಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ಸಬ್ಸಿಗೆ ಸೊಪ್ಪು ಹಾಕ್ಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ. ನನಗೆ ಸಾಕು ಅಂತ ಒಂದೇ ಒಂದು ಕಟ್ಟು ದಂಟಿನ ಸೊಪ್ಪು, ಹೆಸರು ಕಾಳು, ತೊಗರಿ ಬೇಳೆ, ಅಲಸಂದಿ ಕಾಳು ಇಷ್ಟನ್ನು ತೊಗೊಂಡಿದ್ದೀನಿ. ಆನಂತರ ಸೊಪ್ಪನ್ನೆಲ್ಲ ಚೆನ್ನಾಗಿ ತೊಳ್ಕೊಳ್ಬೇಕಾಗತ್ತೆ. ಸೊಪ್ಪನ್ನ ಒಂದು ಎರಡರಿಂದ ಮೂರು ನಿಮಿಷ ನೆನೆ ಹಾಕ್ತೀನಿ, ಆಮೇಲೆ ಸೊಪ್ಪನ್ನ ತೊಳಿತೀನಿ. ಯಾಕಂದರೆ ಮಣ್ಣಿನಂಶ ಎಲ್ಲ ಇದ್ದರೆ ಸ್ವಲ್ಪ ಕರಗುತ್ತೆ ಅನ್ನೋದಕ್ಕೋಸ್ಕರ. ನಾನು ಮದುವೆ ಆಗೋಷ್ಟರಲ್ಲಿ ಸೊಪ್ಪು ತೊಳೆಯೋಕ್ಕೆ ಬರ್ದಿರ ಸಿಕ್ಕಾಪಟ್ಟೆ ಒದ್ದಾಡಿದ್ದೆ. ಯಾವ ಥರ ತೊಳಿತಾ ಇದ್ದೆ ಅಂದರೆ ನೀರೆಲ್ಲ ಹಾಕ್ಬಿಟ್ಟು ಸುಮ್ಮನೆ ನಾವು ಕಾಳನ್ನೆಲ್ಲ ತೊಳಿತೀವಿ, ಅಕ್ಕಿಯೆಲ್ಲ ತೊಳಿತೀವಲ್ಲ, ಆ ಥರ ಬಸಿಯೋಕೆ ಹೋಗಿದ್ದೆ. ಆವಾಗ ನಮ್ಮ ಯಜಮಾನ್ರವ್ರ ಅಕ್ಕ ಒಂದ್ಸಲ ಬಂದು ತೋರಿಸ್ಕೊಟ್ರು, ಈ ಥರ ತೊಳಿ ತೊಳಿ ಅಂತ. ನಾನು ಪ್ರತಿ ಸಲ ಸೊಪ್ಪು ತೊಳಿಬೇಕಾದ್ರೂ ಅವ್ರ ನೆನಪಾಗುತ್ತೆ. ಯಾಕಂದರೆ ನಾನು ಒಂದ್ಸಲ ಅದೇ ಥರ ಮಾಡಿಬಿಟ್ಟು ಒಂಥರ ಮಣ್ಣು ಮಣ್ಣೆಲ್ಲ ಹಂಗೆ ನಿಂತ್ಕೊಂಡ್ಬಿಟ್ಟಿತ್ತು. ನನಗೆ ಗೊತ್ತಿರಲಿಲ್ವಲ್ಲ, ಸ್ಟಾರ್ಟಿಂಗ್ ಯಾರಿಗೂ ಏನೂ ಗೊತ್ತಾಗಲ್ವಲ್ಲ, ಅದಕ್ಕೋಸ್ಕರ ಅವ್ರು ಹೇಳ್ಕೊಟ್ಟಿದ್ರು. ಹಾಗೆಯೇ ಮಸೊಪ್ಪು ಮಾಡೋಕ್ಕೆ ಅಂದ್ಬಿಟ್ಟು ಸೊ ಸ್ಟಾರ್ಟಿಂಗ್ ಅಂದರೆ ನನ್ನ ಮದುವೆ ಆಗೋಷ್ಟರಲ್ಲಿ ಮಸೊಪ್ಪು ಮಾಡೋದಕ್ಕೆ ಅಂದ್ಬಿಟ್ಟು ಎಲ್ಲನೂ ಇಟ್ಟಿದ್ರು ಕುಕ್ಕರಲ್ಲಿ. ನನಗೇನು ಗೊತ್ತು, ಮಸ್ತ್ಬಿಟ್ಟು ಒಗ್ಗರಣೆ ಮಾಡಮ್ಮ ಬರ್ತೀನಿ ಅಂತ ಅಂದ್ಬಿಟ್ಟು ಹೋಗಿದ್ರು. ನಾನು ಆಯಿತು ಅಂದ್ಬಿಟ್ಟು ಮಾಡೋಕೆ ಹೋಗ್ಬಿಟ್ಟು ಮಸೊಪ್ಪಿಗೆ ಸಾಂಬಾರು ಪುಡಿ ಹಾಕಿ ಮಸಿಯೋಕೆ ಹೊರ್ಟೋಗ್ಬಿಟ್ಟಿದ್ದೆ. ಅಷ್ಟರಲ್ಲಿ ಮತ್ತೆ ಅವ್ರ ಅಕ್ಕ ಬಂದು ಹೇಳ್ಕೊಟ್ರು, ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿರ್ತೀವಿ ಮಸೊಪ್ಪಿಗೆ, ಯೂಸ್ ಮಾಡಬಾರ್ದು ಸಾಂಬಾರು ಪುಡಿ ಅಂತ. ಹಾಕ್ಬಿಟ್ಟಿದ್ದೆ ಒಂದೆರಡು ಸ್ಪೂನು. ಮತ್ತೆ ಎಲ್ಲ ಎತ್ತಿ ಮತ್ತು ಮಸ್ತು ಒಗ್ಗರಣೆ ಹಾಕಿದ್ರು ಟೇಸ್ಟ್ ಒಂಥರ ಹಾಳಾಗೋಗ್ಬಿಟ್ಟಿತ್ತು. ಅದೊಂಥರ ಮಸೊಪ್ಪು ಮಾಡಿದಾಗ, ಈ ಬಸ್ಸಾರು ಮಾಡಿದಾಗೆಲ್ಲ ಒಂಥರ ಮೆಮೊರಿ ಪವರ್ ಅದೆಲ್ಲ ಹಂಗೇ ಉಳ್ಕೊಂಬಿಟ್ಟಿರುತ್ತೆ ಮೈಂಡಲ್ಲಿ. ಈಗ ಎಲ್ಲರ್ಕಿನ್ನ ಅಡುಗೆ ತುಂಬ ಚೆನ್ನಾಗಿ ನಾನೇ ಕಲ್ತ್ಬಿಟ್ಟಿದ್ದೀನಿ, ಆ ಥರ ಆಗುತ್ತೆ. ಯಾವುದನ್ನು ಬರಲ್ಲ ಬರಲ್ಲ ಅಂತ ಫಸ್ಟು ಸ್ಟಾರ್ಟಿಂಗ್ ಅಂದ್ಕೊಳ್ತಾನೆ ಇರ್ತೀವಿ, ಕಲಿತಾ ಇದ್ದರೆ ಎಲ್ಲನೂ ಬರುತ್ತೆ. ಈಗ ಕಾಳುಗಳ್ನೆಲ್ಲ ಚೆನ್ನಾಗಿ ತೊಳೆದು ಸೊಪ್ಪೆಲ್ಲ ಚೆನ್ನಾಗಿ ತೊಳೆದಿದ್ದೀನಲ್ಲ ಅದನ್ನು ಹಾಕ್ಕೊಂಡು ನೀರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತೀನಿ ಮಸೊಪ್ಪಿಗೆ. ಆನಂತರ ಮೂರು ಟೊಮೆಟೊ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಕುಕ್ಕರಲ್ಲಿ ಒಂದು ಮೂರು ವಿಷಲ್ ಕೂಗಿಸ್ಕೊಂಡ್ರೆ ಆಯಿತು. ಕೆಲವರು ಕಾಳನ್ನ ಸಪ್ರೇಟಾಗಿ ಬೇಯಿಸ್ಕೊಳ್ತಾರೆ, ಸೊಪ್ಪನ್ನ ಸಪ್ರೇಟಾಗಿ ಬೇಯಿಸ್ಕೊಳ್ತಾರೆ. ಆ ಥರ ಏನಿಲ್ಲ, ಈ ಥರ ಕ್ಲೀನಾಗಿ ಬೇಯಿಸ್ಕೊಂಡ್ರೆ ಆಗುತ್ತೆ. ಅಕಸ್ಮಾತ್ ನಿಮ್ಗೆ ಏನಾನ ಕಾಳು ಬೇಗ ಬೆಂದೋಗ್ಬಿಡುತ್ತೆ, ಏನು ಮಾಡೋದು ಅಂದರೆ ನಿಮ್ಮ ಮನೇಲಿ ಕಾಳು ಎಷ್ಟು ಕೂಗು ಬೇಯುತ್ತೆ ಅಂತ ನಿಮಗೆ ಗೊತ್ತಾಗಿರುತ್ತಲ್ವ. ಈಗ ಒಂದು ಕೂಗು ಎರಡು ಕೂಗಿಗೆ ಬೇಯಂಗಿದ್ರೆ ಅದು ಕೂಗಿದ ತಕ್ಷಣವೇ ಕೊಳಾಯಿ ಕೆಳಗಡೆ ಇಟ್ಬಿಡಿ. ಆವಾಗ ಬೇಗ ಕಾಳು ಕಾಳಂಗೆ ಇರುತ್ತೆ, ಏನು ತುಂಬ ಕರ್ಗೋಗಲ್ಲ ಬೇಳೆ ಎಲ್ಲ. ಈಗ ಅದು ಕೂಗೋಷ್ಟರಲ್ಲಿ ನಾನು ಒಂದು ಬಾಣಲಿಗೆ ಒಂದು ಅರ್ಧ ಸ್ಪೂನಷ್ಟು ಮೆಣಸು ಹಾಗೆ ಜೀರಿಗೆನ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ಒಂದು ಎರಡು ಈರುಳ್ಳಿನ ಸ್ವಲ್ಪ ದಪ್ಪ ದಪ್ಪಕ್ಕೆ ಕಟ್ ಮಾಡ್ಕೊಂಬಿಟ್ಟು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಅಲ್ಲ, ಒಂಥರ ಟ್ರಾನ್ಸ್ಪರೆಂಟಾಗಿ ಕಾಣಬೇಕು ಈರುಳ್ಳಿ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ನಾನು ಈ ಕಡೆ ಮೂರು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ತಕ್ಷಣವೇ ನೀರು ಹಾಕ್ಬಿಡ್ತೀನಿ ಕುಕ್ಕರ್ ಮೇಲೆ, ಆವಾಗ ಕಂಪ್ಲೀಟಾಗಿ ಆರುತ್ತೆ ಮತ್ತು ಕಾಳು ಕೂಡ ಕರೆಕ್ಟಾಗಿ ಬೆಂದಿರುತ್ತೆ. ಈಗ ಟೊಮೆಟೊ ಬೇಯ್ ಬೆಂದಿತ್ತಲ್ಲ, ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ತಣ್ಣಗಾಗಬೇಕು, ಆನಂತರ ಇದನ್ನೆಲ್ಲ ರುಬ್ಕೊಳ್ಬೇಕಾಗುತ್ತೆ. ಕಾಳು ಅಷ್ಟೇ ಕ್ಲೀನಾಗಿ ಬೆಂದಿದೆ, ತುಂಬ ಏನು ಕರ್ಗೋಗೋ ರೀತಿ ಇಲ್ಲ, ಮಾಮೂಲಿ ಪಲ್ಯಕ್ಕೆ ಯಾವ ರೀತಿ ಬೇಕೋ ಆ ರೀತಿ ಚೆನ್ನಾಗಿ ಬೆಂದಿದೆ. ಅಪ್ಪಿತಪ್ಪಿ ನಿಮ್ಗೆ ಏನಾನ ಇನ್ನೂ ಬೇಯಬೇಕು ಅಂದರೆ ಇನ್ನೊಂದು ಐದು ನಿಮಿಷ ಕುಕ್ಕರ್ ಕ್ಲೋಸ್ ಅಂದರೆ ಮುಚ್ಚಳ ಕ್ಲೋಸ್ ಮಾಡ್ದಿರೇ ಬೇಯಿಸ್ಕೊಂಡ್ರೆ ಆಗುತ್ತೆ. ಈಗ ಇದಕ್ಕೆ ಒಂದು ಇಡಿಯಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡು ಅದು ಒಂದು ನಿಮಿಷಗಳ ಕಾಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನೆಲ್ಲ ರುಬ್ಕೊಳ್ಬೇಕಾಗತ್ತೆ. ಇಷ್ಟೇ ಅಲ್ಲ, ಇದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನ್ ತೆಂಗಿನಕಾಯಿನೂ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಶ್ ತೆಂಗಿನಕಾಯಿ ಇದ್ದರೆ ಸಾಂಬಾರು ತುಂಬ ಟೇಸ್ಟಿಯಾಗಿ ಬರುತ್ತೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಯಾಕಂದರೆ ಬಸ್ಸಾರೆಲ್ಲ ಸ್ವಲ್ಪ ಹುಳಿ ಹುಳಿಯಾಗಿದ್ರೇ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಎರಡು ಕಾಲು ಟೀ ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದೇನಪ್ಪ ಅಂದರೆ ಹಸಿಮೆಣ್ಸಿನ್ಕಾಯಿನ ಯೂಸ್ ಮಾಡೋಂಗಿದ್ರೆ ಸಾಂಬಾರು ಪುಡಿ ಅವಶ್ಯಕತೆ ಇಲ್ಲ, ಇಲ್ಲಾಂದರೆ ಒಣಮೆಣ್ಸಿನ್ಕಾಯಿನೂ ಯೂಸ್ ಮಾಡ್ಕೊಳ್ಬೋದಾಗುತ್ತೆ, ಅದನ್ನು ಚೆನ್ನಾಗಿರುತ್ತೆ. ಬಟ್ ನನಗೆ ಸಾಂಬಾರು ಪುಡಿ ಅಂದರೆ ತುಂಬ ಇಷ್ಟ. ಈ ಸಾಂಬಾರು ಪುಡಿಯಲ್ಲಿ ಮಾಡೋ ಸಾಂಬಾರು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸ್ವಲ್ಪ ಕಾಳು ಹಾಕ್ಕೊಂಡು ನೈಸಾಗಿ ರುಬ್ಕೊಳ್ಬೇಕಾಗತ್ತೆ. ಈಗ ಈ ಕಡೆ ಮಸಾಲೆ ಕೂಡ ರೆಡಿ ಆಯಿತು. ಈ ಕಡೆ ಪಲ್ಯಕ್ಕೆ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಗೆ ಜಜ್ಜಿರುವ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ನನಗೆ ಪಲ್ಯಗಳಲ್ಲಿ ಬೆಳ್ಳುಳ್ಳಿ ಇದ್ದರೆ ಸಿಕ್ಕಾಪಟ್ಟೆ ಇಷ್ಟ, ಆದರೆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಆನಂತರ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇದಕ್ಕೆ ಇನ್ನೊಂದು ಸ್ವಲ್ಪ ಟೇಸ್ಟ್ ಹೆಚ್ಚಾಗಬೇಕು ಅಂದರೆ ರುಬ್ಬಿರುವ ಮಸಾಲೆ ಇರುತ್ತಲ್ಲ, ಅದನ್ನು ಒಂದು ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಟೇಸ್ಟ್ ಪಲ್ಯದಲ್ಲಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಬರೀ ಅನ್ನಕ್ಕೂ ಕೂಡ ಕಲಿಸ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಆನಂತರ ಈ ಕಡೆ ಕಾಳೆಲ್ಲ ಬೆಂದಿತ್ತಲ್ಲ, ಅದು ನೀರು ಸಪ್ರೇಟು ಕಾಳು ಸಪ್ರೇಟು ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಅಜ್ಜಿ ಮನೆಯಲ್ಲೆಲ್ಲ ಅವ್ರು ಹೆಂಗೆ ಮಾಡ್ತಾಯಿದ್ರು ಅಂದರೆ ಎಷ್ಟು ಕಾಳು ಸೊಪ್ಪು ಬೇಯಿಸ್ತಾಯಿದ್ರು ಅಂದರೆ ಒಂದು ದೊಡ್ಡ ಪಾತ್ರೆ ತುಂಬ ಕಾಳು ಸೊಪ್ಪೆಲ್ಲ ಬೇಯಿಸ್ತಾಯಿದ್ರು. ಅಂದರೆ ಬಸ್ಸಾರು ಮಾಡೋ ಟೈಮಲ್ಲಿ ಅವಾಗೆಲ್ಲ ಏನು ಮಾಡ್ತಾಯಿದ್ರು ಅಂದರೆ ಒಂದು ದೊಡ್ಡ ತಟ್ಟೆ ತುಂಬ ಈ ಪಲ್ಯ ಎಲ್ಲ ಬೆಂದು ಅಂದರೆ ಕಾಳೆಲ್ಲ ಬೆಂದಿರುತ್ತಲ್ಲ ಅದನ್ನು ಹಾಕ್ಬಿಟ್ಟು ಹಸಿಮೆಣಸಿನ್ಕಾಯಿ ಆಯ್ರಿ ಅಂತ ನಮ್ಗೆ ಹೇಳೋರು. ಅದರಲ್ಲಿ ನಾವು ಆಯ್ಕೊಂಡು ಆಯ್ಕೊಂಡೇ ಸ್ವಲ್ಪ ಸೊಪ್ಪೆಲ್ಲ ತಿನ್ಕೊಂಬಿಡ್ತಾಯಿದ್ವಿ. ಅದೊಂಥರ ಚೆನ್ನಾಗಿತ್ತು ಅವಾಗಿನ ಇದರಲ್ಲೆಲ್ಲ. ಹಾಗೆಯೇ ಅಡುಗೆ ಎಷ್ಟು ಮಾಡ್ತಾಯಿದ್ರು ಅಂದರೆ ಎಷ್ಟು ಕ್ವಾಂಟಿಟಿ ಜಾಸ್ತಿ ಜಾಸ್ತಿ ಮಾಡೋರು. ನಾವು ಇಷ್ಟಿಷ್ಟು ಮಾಡೋದಕ್ಕೆ ಅಯ್ಯೋ ಅಡುಗೆ ಮಾಡಬೇಕಲ್ಲಪ್ಪ ಅಂತೀವಿ. ಪ್ರತಿದಿನ ಅವರು ಅಡುಗೆ ಎರಡು ಸಲ ಮೂರು ಸಲಿಯನ್ನ ಮಾಡೋರು. ಅಂದರೆ ಜನನೂ ಅಷ್ಟೇ, ಮನೆ ತುಂಬ ಜನ ಇರೋರು, ಬಂದೋರು ಹೋಗೋರೆಲ್ಲ ಊಟ ಮಾಡೋರು ನಮ್ಮ ಅಜ್ಜಿ ಮನೆಯಲ್ಲಿ. ಆ ದಿನಗಳು ನೆನೆಸ್ಕೊಂಡ್ರೇ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಕಾಳಿಗೆ ಒಗ್ಗರಣೆ ಎಲ್ಲ ಹಾಕ್ಕೊಂಡಿದ್ನಲ್ಲ, ಅದಕ್ಕೇ ಸ್ವಲ್ಪ ಪಲ್ಯನ ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಅಂದರೆ ನನ್ನ ಮಗಳು ಮತ್ತು ನನ್ನ ಹಸ್ಬೆಂಡು ಕಾಯಿ ಹಾಕಿದ್ರೆ ಪಲ್ಯ ಎಲ್ಲ ತಿನ್ನಲ್ಲ. ನನಗೆ ಮತ್ತು ನನ್ನ ಮಗನಿಗೆ ಸ್ವಲ್ಪ ಕಾಯಿ ಇತ್ತು, ಅದನ್ನು ತುರಿದು ಹಾಕ್ಕೊಳ್ತಾ ಇದ್ದೀನಿ. ತುರಿದಿಲ್ಲ, ಸುಮ್ಮನೆ ಮಿಕ್ಸಿ ಜಾರಲ್ಲಿ ಪೌಡ್ರ್ ಮಾಡಿ ಹಾಕ್ಕೊಳ್ತಾ ಇದ್ದೆ. ಹಾಗೆಯೇ ಕಾಳು ಬೆಂದಿರೋ ನೀರಿಗೆ ಮಸಾಲೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಕುದೀತಾ ಇರೋ ಟೈಮಲ್ಲಿ ಸ್ವಲ್ಪ ಒಗ್ಗರಣೆ ಮಾಡಿಕೊಂಡ್ರೆ ಈ ಕಡೆ ಬಸ್ಸಾರು ಕೂಡ ರೆಡಿ ಆಯಿತು. ನಂದು ಇನ್ನೊಂದೇನಪ್ಪ ಅಂದರೆ ಅಡುಗೆಗಳೆಲ್ಲ ಆಗಿದ ತಕ್ಷಣ ಎಲ್ಲ ಒಂದೊಂದು ಚಿಕ್ಕ ಪಾತ್ರೆಯಲ್ಲಿ ತೆಗೆದಿಕ್ಬಿಟ್ಟು ಕ್ಲೀನಾಗಿ ಜೋಡಿಸಿಡಬೇಕು. ಆನಂತರ ಅಡುಗೆ ಮನೆ ಕ್ಲೀನೆಲ್ಲ ಆದ ನಂತರನೇ ನಾನು ಊಟಕ್ಕೆ ಕುತ್ಕೊಳ್ಳೋದು. ಕೆಲವೊಂದು ಸಲ ಸಡನ್ನಾಗಿ ಕುತ್ಕೊಳ್ಳೋ ಕುತ್ಕೊ ಅಂತಾರಲ್ಲ, ಅವಾಗೆಲ್ಲ ಊಟಕ್ಕೆ ಕುತ್ಕೊಂಡ್ಬಿಡ್ತೀನಿ. ಇಲ್ಲ ಅಂದರೆ ಕಂಪ್ಲೀಟಾಗಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟೇ ನಾನು ಊಟಕ್ಕೆ ಎಲ್ಲರಿಗೂ ಬಡಿಸೋದು. ಈಗ ಬಿಸಿ ಬಿಸಿಯಾಗಿ ಮುದ್ದೆ ಇಲ್ಲ ಅಂದರೆ ಬಸ್ಸಾರಿಗೆ ಚೆನ್ನಾಗಿರಲ್ಲ, ಅದಕ್ಕೋಸ್ಕರ ಮುದ್ದೆನೇ ಮಾಡಿಬಿಟ್ಟೆ ಬೆಳಗ್ಗೆನೆ.
ಏನು ಚೆನ್ನಾಗಿರುತ್ತೆ ಗೊತ್ತಾ, ಬೆಳಗ್ಗೆ ಬೆಳಗ್ಗೆನೆ ಮುದ್ದೆ ಊಟ ಮಾಡೋದು ಅಂದರೆ ಏನೋ ಒಂಥರ ದೊಡ್ಡ ಸಾಧನೆ ಮಾಡಿದ್ದೀನಿ ಅನ್ನೋ ಥರ ನನಗನ್ಸುತ್ತೆ ಅಷ್ಟೇ. ಯಾಕಂದರೆ ಒಂದೇ ಸಮ ಎಲ್ಲ ಮಾಡಬೇಕು, ಮಕ್ಳಿಗೆ ಸ್ಕೂಲಿಗೆ ಕಳಿಸ್ಬೇಕು, ಅದು ಇದು ಅನ್ನೋದಕ್ಕೇ ಏನೋ ಒಂಥರ ಆಗೋಗುತ್ತೆ. ಈಗ ಬೆಳಗ್ಗೆ ಅವ್ರು ಎದ್ದೊಳೋಷ್ಟರಲ್ಲಿ ನಂದೆಲ್ಲ ಕೆಲಸ ಮುಗಿಸ್ಕೊಂಡು ಸ್ನಾನ, ಪೂಜೆ, ಮನೆ ಕ್ಲೀನಿಂಗು ಆ ಎಲ್ಲ ಮುಗಿಯೋಷ್ಟರಲ್ಲಿ ಮಕ್ಕಳು ಕೂಡ ಎದ್ರು. ಅವರು ರೆಡಿಯಾಗಿ ಬರೋ ಅಷ್ಟರಲ್ಲಿ ಈ ಕಡೆ ಅಡುಗೆ ಕೂಡ ಆಯಿತು. ಈ ಬಸ್ಸಾರು, ಪಲ್ಯ, ಒಂದೇ ಒಂದು ಉಪ್ಪಿನಕಾಯಿ, ಒಂದು ಸ್ಪೂನ್ ತುಪ್ಪ ಹಾಕೊಂಡು ಮುದ್ದೆ ಮೇಲೆ ತಿಂದರೆ ಆಹಾ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಆ ನಂತರ ಊಟ ಎಲ್ಲ ಮುಗಿಸ್ಕೊಂಡು ಮೂವಿ ನೋಡ್ಕೊಂಡು ಕೂತಿದ್ವಿ, ಇನ್ನೇನು ರಜೆ ಇದೆಯಲ್ಲ ಅಂದ್ಬಿಟ್ಟು. ಅಷ್ಟೊತ್ತಿಗೆ ನನ್ನ ತಂಗಿ ಫೋನ್ ಮಾಡಿದ್ಲು, ಅಮ್ಮನ ಮನೆಗೆ ಬಂದಿದ್ದೀನಿ ಬೇಗ ಬಾ ಅಂತ. ಅಂದರೆ ಅವಳು ರಜೆಗೆ ಈ ವರ್ಷ ಸ್ವಲ್ಪ ಲೇಟಾಗೇ ಬಂದಿದ್ದಾಳೆ, ಅದಕ್ಕೋಸ್ಕರ ಸರಿ ನಾನು ಮತ್ತು ನನ್ನ ಮಗಳು ಮಗ ಮೂರು ಜನನೂ ಹೊರಟ್ವಿ. ಒಂದು ಟೈಮ್ ಬಂದು ನಾಲ್ಕು ಗಂಟೆ ಏನೋ ಆಗಿತ್ತು. ಹೋಗೋ ಅಷ್ಟರಲ್ಲಿ ಇನ್ನೇನು ಕಾರ್ನರ್ ಇತ್ತು ಅಮ್ಮನ ಮನೆ ಕಾರ್ನರಲ್ಲಿ, ಗೋಬಿ ತಿನ್ನೋಣ ಅಂತ ಬಂದಿದ್ದಾರೆ. ಅಷ್ಟರಲ್ಲಿ ನಾನು ಕೂಡ ಎಂಟ್ರಿ ಅದೇ ಹೋಗ್ತಾ ಆಟೋದಲ್ಲೇ ಕಾಣಿಸ್ತು, ನೋಡಿಬಿಟ್ಟು ಇಳ್ಕೊಂಡೆ. ಅವ್ರಿಗೆ ಫುಲ್ಲು ಶಾಕ್ ಆಗೋಗ್ಬಿಡ್ತು. ಅಂದರೆ ನಾನು ಬರಲ್ಲ ಅಂತ ಫಸ್ಟ್ ಹೇಳಿದ್ದೆ, ಇಲ್ಲ ನಾಳೆ ಬರ್ತೀನಿ ಅಂತ. ಸಡನ್ನಾಗಿ ಹೋದ್ನಲ್ಲ, ಫುಲ್ಲು ಶಾಕ್ ಆಯಿತು. ಅಷ್ಟೊತ್ತಿಗೆ ತ ಅವಳಿಗೆ ಫುಲ್ ಖುಷಿ ಆಗೋಯ್ತು. ಮತ್ತು ಎಲ್ಲರೂ ಗೋಬಿ ತಿಂದ್ಕೊಂಡ್ರು. ಮತ್ತು ಅಮ್ಮನ ಮನೆಯಲ್ಲಿ ಅದೇ ನೋಡಿದ್ದೀರಲ್ಲ ಭೂಮಿಕಾ ಅಂತ ಹುಡುಗಿ ಇದ್ಲಲ್ಲ, ಅವಳದು ಇನ್ನು ಈ ಮಂತ್ ಮದುವೆ ಇದೆ.
ಚೆನ್ನಾಯ್ತಾ? ನಿಂಗೆ ಗೋಬಿ ಇಷ್ಟ ತಾನೆ?
ಅದಕ್ಕೋಸ್ಕರ ಸ್ವಲ್ಪ ಆರ್ಟಿಫಿಷಿಯಲ್ ಒಡವೆ ಅಂದರೆ ಒನ್ ಗ್ರಾಮ್ ಗೋಲ್ಡಲ್ಲಿ ಸ್ವಲ್ಪ ಜ್ಯುವೆಲರ್ಸ್ ನೋಡಬೇಕಾಗಿತ್ತು ಅಂತ ಅಂತಾಯಿದ್ರು. ಸರಿ ಅಂದ್ಬಿಟ್ಟು ಇನ್ನೇನು ಮದುವೆಗಳಿಗೆಲ್ಲ ಆದರೆ ಹೆವಿ ಲಾಂಗ್ ಲಾಂಗ್ ನೆಕ್ಲೆಸ್ ಎಲ್ಲ ಗೋಲ್ಡ್ ಇವಾಗಿನ ಪರಿಸ್ಥಿತಿಯಲ್ಲಿ ತೊಗೊಳಕ್ಕೆ ತುಂಬ ಕಷ್ಟ ಆಗಿದೆ. ಅದಕ್ಕೋಸ್ಕರ ಸ್ವಲ್ಪ ಮದುವೆಗೆ ಸೆಟ್ಗಳೆಲ್ಲ ತೊಗೊಳ್ಬೇಕಾಗಿತ್ತು ಅಂದ್ಬಿಟ್ಟು ಇಲ್ಲಿಗೆ ಬಂದ್ವಿ. ನೋಡ್ತಾ ಇದ್ವಿ, ಎಷ್ಟು ಚೆನ್ನಾಗಿದೆ ಕಲೆಕ್ಷನ್ ಗೊತ್ತಾ. ನನಗಂತೂ ಈ ಓಲೆಗಳು ವೈಟ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದೇನೋ ಗೊತ್ತಿಲ್ಲ, ನನಗೆ ವೈಟಲ್ಲಿ ಯಾವ ಒಡವೆ ಆಗಲಿ ಸ್ಯಾರಿ ಆಗಲಿ ಕಂಡ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಇದಂತೂ ಒಬ್ಬರು ತೊಗೊತಾ ಇದ್ರು ಮದುವೆಗೆ ಅಂದ್ಬಿಟ್ಟು, ತುಂಬ ಚೆನ್ನಾಗಿತ್ತು ಸೆಟ್. ಈಗಿರೋ ಗೋಲ್ಡ್ ರೇಟಲ್ಲಿ ಈ ಥರದ್ದೆಲ್ಲ ಪರ್ಚೇಸ್ ಮಾಡ್ಕೊಳ್ಳೋದೇ ಬೆಟರು ಅನಿಸುತ್ತೆ ಎಲ್ಲರಿಗೂ. ತುಂಬ ಜನ, ಎಷ್ಟು ಜನ ತೊಗೊಳಕ್ಕೆ ಬಂದಿದ್ರು ಅಂತ ಅಷ್ಟು ಜನ ಬಂದಿದ್ದರು. ನಾವು ಹೋಗಿ ಟೂ ಅವರ್ಸ್ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿಬಿಟ್ವಿ, ಯಾಕಂದರೆ ಅಷ್ಟು ಜನ ಬರ್ತಾನೆ ಇದ್ದರು ಬರ್ತಾನೆ ಇದ್ದರು. ತುಂಬ ಕಲೆಕ್ಷನ್ ಇದೆ. ಅಮ್ಮನ ಮನೆ ಹತ್ರನೇ ಇರೋದು.
ಆ್ಯಂಡ್ ಮೇಲಿಂದ ಥರ್ಡ್ ಒನ್ ಬೇಬೀಸ್ ಬೇಕಾ?
ಅದು ಹಿಡ್ಕೋ, ಅದು ವೈಟ್ ಇವಾಗ ಟ್ರೈ ಇದು ಇದು ಹಾಂ ಹಿಂಗೆ ತೋರಿಸಿ, ಈ ಕಡೆಗೆ. ಬ್ಯೂಟಿಫುಲ್ ಕಲೆಕ್ಷನ್ ಅಲ್ಲ ಇದು?
ಹ್ಮ್ ಮದ್ವೆ ಹೆಣ್ಣಿಗಂತೂ
ಅಂದರೆ ಮದುವೆ ಹೆಣ್ಣಿಗೆ ಸೂಪರಾಗಿ ಕಾಣುತ್ತೆ ರಿಸೆಪ್ಷನ್ಗೆ.
ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿತ್ತು ಅಂದರೆ ಬ್ಯಾಂಗಲು ಅಷ್ಟೇ, ಗೋಲ್ಡ್ ಇದ್ರ ಮುಂದೆ ಏನೂ ಇಲ್ಲ ಅನ್ನಿಸ್ತಾಯಿತ್ತು, ಅಷ್ಟು ಚೆನ್ನಾಗಿತ್ತು. ಪ್ರತಿಯೊಂದು ಒಡವೆಗಳು ಅಷ್ಟೇ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಜುಮ್ಕಿಗಳು, ಮುತ್ತಿನ ಜುಮ್ಕಿ ನನಗೆ ಫೇವ್ರೇಟ್ ಆಗಿರೋದು ಅಂದರೆ ಮುತ್ತಿನ ಜುಮ್ಕಿ. ನಾನು ಗೋಲ್ಡಲ್ಲಿ ಇದನ್ನು ತಗೊಳ್ಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದೆ. ಬಟ್ ಈ ಥರ ನೋಡಿಬಿಟ್ಟು ಗೋಲ್ಡ್ ತೊಗೊಂಡ್ರೆ ಇದ್ರ ಮುಂದೆ ಏನೂ ಇಲ್ಲ ಅನಿಸುತ್ತೆ, ಆ ಥರ ಆಗೋಗಿದೆ. ಗೋಲ್ಡ್ ಹಾಕ್ಕೊಂಡ್ರೆ ಇದ್ಯಾವುದು ಅದ್ಯಾವುದು ಅನ್ನೋ ಥರ ಆಗಿರುತ್ತೆ. ಬ್ಯಾಂಗಲ್ಲು ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು ನನ್ನ ತಂಗಿ ಅಂತ ಇಲ್ಲಿ ಈ ಥರದ್ರಲ್ಲಿ ಮಾಡಿಸ್ಕೊಳ್ಬೇಕು, ಗೋಲ್ಡು ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಇದೆಲ್ಲ ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಏಳುವರೆ ಹಾಗೆ ಹೋಯಿತು. ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ ಅಲ್ಲಿ ಒಳಗಡೆ ಹೋದ್ಮೇಲೆ. ಸರಿ, ಅಮ್ಮನ ಮನೆಗೆ ಬಂದುಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು, ಮಳೆ ಬರ್ತಾಯಿತ್ತಲ್ಲ, ಸ್ವಲ್ಪ ಹೊತ್ತು ಕೂತ್ಕೊಂಡು ಆನಂತರ ಆಟೋ ಬುಕ್ ಮಾಡ್ಕೊಂಡು ಹೊರಟಿದ್ದಾಯಿತು. ನನ್ನ ಮಗನ ಅಲ್ಲೇ ಬಿಟ್ಬಿಟ್ಟು ನಾನು ನನ್ನ ಮಗಳು ಹೊರಟಿದ್ದಾಯಿತು. ಇನ್ನು ನೆಕ್ಸ್ಟ್ ಡೇ ಅವಳಿಗೆ ಸ್ಕೂಲ್ ಇದೆ, ಅದಕ್ಕೋಸ್ಕರ ರಜೆ ಹಾಕ್ಸೋಕ್ಕಂತೂ ಆಗಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Take care, bye bye.